ಹಲೋ ನನ್ನೆಲ್ಲ ಆತ್ಮೀಯ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಮೇಲೆ ಕೇಳಬಹುದಾದಂಥ ನೈಸರ್ಗಿಕ ಪ್ರಕ್ರಿಯೆಗಳು ಎಂಬ ಅಧ್ಯಾಯದ ಮೇಲೆ ಒಂದಿಷ್ಟು ಮಹತ್ವದ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ನೋಡೋಣ. Let's look at the topic then. ನೀರನ್ನು ಸಾಗಿಸುವ ಸಸ್ಯ ಅಂಗಾಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option B, that is xylem. Okay, xylem ಎನ್ನುವಂಥದ್ದು ನೀರನ್ನು ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸುವಂಥದ್ದು. Then ಆಹಾರವಾಹಕ ಅಂಗಾಂಶ ಎಂದು ಕರೆಯುವ ಸಸ್ಯ ಅಂಗಾಂಶ ಯಾವುದು ಅಂತ ಇಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ. ಈ ಆಹಾರ ಘಟಕವಾಗಿ ಇದನ್ನು ಸಾಗಿಸುವಂಥ ಕೆಲಸ, ಟ್ರಾನ್ಸ್ಪೋರ್ಟ್ ಮಾಡುವಂಥ ಕೆಲಸ ಯಾರು ಮಾಡ್ತಾರೆ ಅಂದರೆ that is a phloem. Okay, then ಬಾಷ್ಪ ವಿಸರ್ಜನೆ ತೊಗಟೆಯ ಮೂಲಕ ನಡೆದರೆ ಅದಕ್ಕೇನಂತ ಕರೀತಾರೆ ಅಂತ ಕೇಳಿದ್ದಾರೆ. ಲೆಂಟಿಕ್ಯುಲರ್ ಬಾಷ್ಪ ವಿಸರ್ಜನೆ, ಕ್ಯುಟಿಕ್ಯುಲರ್ ಬಾಷ್ಪ ವಿಸರ್ಜನೆ, ಪತ್ರರಂಧ್ರದ ಬಾಷ್ಪ ವಿಸರ್ಜನೆ. ಇಲ್ಲಿ ಸರಿಯಾದಂಥ ಉತ್ತರ that is option A, that is lenticular transpiration ಅಂತ ಕರಿತೀವಿ ನಾವು. ಓಕೆ, then ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳನ್ನು ಕಾಣಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ 3, 2, 4, 4 ಮತ್ತು ಇನ್ಕಂಪ್ಲೀಟ್ ಅಂತ. ಸರಿಯಾದ ಉತ್ತರ ಆಪ್ಷನ್ ಡಿ, that is 4 ಇರ್ತವೆ, 4 ಅಪೂರ್ಣವಾಗಿರ್ತವೆ ಅಂತ ಹೇಳ್ಬೋದು. ಇನ್ನು ಒಬ್ಬ ಆರೋಗ್ಯವಂತ ವ್ಯಕ್ತಿಯ ರಕ್ತದ ಒತ್ತಡ ಸುಮಾರು ಎಷ್ಟಿರುತ್ತೆ? ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ the normal blood pressure of a person will be 120/80 mmHg, that is. Okay, ಸರಿಯಾದ ಉತ್ತರ ಆಪ್ಷನ್ ಎ. Then ಜಿರಳೆಯಲ್ಲಿ ರಕ್ತದ ಬಣ್ಣ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ದಾರೆ. ಓಕೆ, ಕೆಂಪು, ಬಿಳಿ, ಹಸಿರು, ಬಣ್ಣರಹಿತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಬಣ್ಣರಹಿತವಾಗಿರುತ್ತೆ ಅಂತ. It has no colour ಅಂತ. ಜಿರಳೆಯಲ್ಲಿ ಎಷ್ಟು ಕೋಣೆಗಳ ಹೃದಯವಿದೆ ಅಂತ ಕೇಳಿದ್ದಾರೆ. ಅಂದರೆ ಎಷ್ಟು ಚೇಂಬರ್ಸ್ ಇದೆ ಜಿರಳೆ ಹೃದಯದಲ್ಲಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, 13. ಓಕೆ, ನೋಡಿ, ಸಮಥಿಂಗ್ it's a different. Oxygen ಯುಕ್ತ ರಕ್ತವನ್ನು ಸ್ವೀಕರಿಸುವ ಮಾನವನ ಹೃದಯದ ಕೋಣೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ that's option D, ಎಡ ಹೃತ್ಕರ್ಕ್ಷಿ ಅಂತ ಕರಿತೀವಿ ನಾವು. ಓಕೆ, then ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ರಕ್ತದ ಘಟಕ ಯಾವುದು ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಬಿಳಿ ರಕ್ತ ಕಣಗಳು. ನಮ್ಮ ದೇಹಕ್ಕೆ ಅತ್ಯವಶ್ಯಕವಾಗಿ ಬಿಳಿ ರಕ್ತ ಕಣಗಳು ಬೇಕೇ ಬೇಕು. ಯಾಕಂತಂದರೆ ಇವು ನಮ್ಮ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡ್ತವೆ. Like they fight like the soldiers. ಅಮೀಬಾದಲ್ಲಿ ಪದಾರ್ಥಗಳ ಸಾಗಣೆ ಇದರಿಂದ ಉಂಟಾಗುತ್ತದೆ ಅಂತ. ಯಾವುದರ ಮುಖಾಂತರ ಒಂದು ಪದಾರ್ಥಗಳ ಸಾಗಣೆ ನಡೆಯುತ್ತೆ ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ವಿಸರಣೆಯ ಮೂಲಕ ನಡೆಯುತ್ತದೆ. ಇನ್ನು ಜಿರಳೆಯಲ್ಲಿ ಅನಿಲಗಳ ವಿನಿಮಯವಾಗುವುದು ಯಾವ ರೀತಿ ಅಂತ ಕೇಳಿದ್ದಾರೆ. Again it's nothing but option A, that is ವಿಸರಣೆ ಅಂತ ಹೇಳ್ಬೋದು.
ರಕ್ತದ ಗುಂಪುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಇಲ್ಲಿ ನಮಗೆ ಗೊತ್ತಿದೆ, ರಕ್ತದ ಪರಿಚಲನೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ವಿಲಿಯಂ ಹಾರ್ವೆ. ಇಲ್ಲಿ ರಕ್ತದ ಗುಂಪುಗಳನ್ನು, ಬ್ಲಡ್ ಗ್ರೂಪ್ಸನ್ನು ಐಡೆಂಟಿಫೈ ಮಾಡಿದವರು ಯಾರು? It's nothing but Karl Landsteiner ಅಂತ ಹೇಳ್ಬೋದು ನಾವು. That is option C. ಕಿರುತಟ್ಟೆಗಳ ಪ್ರಮುಖ ಕ್ರಿಯೆ ಏನು? ಪ್ಲೇಟ್ಲೆಟ್ಸ್ ಅಂತ ಏನು ಕರಿತೀವಿ, ಈ ಪ್ಲೇಟ್ಲೆಟ್ಸ್ ಇಂಪಾರ್ಟೆಂಟ್ ಫಂಕ್ಷನ್ ಏನು ಅಂತಂದರೆ ರಕ್ತ ಹೆಪ್ಪುಗಟ್ಟುವಂಥ ಕ್ರಿಯೆಯನ್ನು ಮಾಡುವಂಥದ್ದು ಅಂತ. ಓಕೆ, then ಸಾರ್ವತ್ರಿಕ ದಾನಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು ಅಂದರೆ ಯೂನಿವರ್ಸಲ್ ಡೋನರ್ ಅಂತ ಕರಿತೀವಿ. ಓಕೆ, ಈ ಒಂದು ಬ್ಲಡ್ ಗ್ರೂಪ್ ಇರೋರು ಯಾರಿಗೆ ಬೇಕಾದರೂ ಬ್ಲಡ್ಡನ್ನು ಕೊಡ್ಬೋದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ option D, that is O group. ಅಂದರೆ ಇದು ಸಾರ್ವತ್ರಿಕ ದಾನಿ, ಇವು ಓ ಗ್ರೂಪ್ ಬ್ಲಡ್ನವರು ಯಾರಿಗೆ ಬೇಕಾದರೂ ತಮ್ಮ ಬ್ಲಡ್ಡನ್ನು ಕೊಡ್ಬೋದು. Then ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು? ಯೂನಿವರ್ಸಲ್ ಅಕ್ಸೆಪ್ಟರ್ ಅಂತ ಕರಿತೀವಿ. ಅದು ಯಾವ ಗ್ರೂಪ್ ಅಂತ ಅಂದರೆ ಈ ಗ್ರೂಪ್ ಇದ್ದವರಿಗೆ ಯಾವ ಬ್ಲಡ್ ಬೇಕಾದ್ರೂ ಕೂಡ ಇವರು ಸ್ವೀಕಾರ ಮಾಡ್ಬೋದು. That's nothing but option C, AB. Okay, A ಮತ್ತು ಬಿ, AB group ಇದ್ದವರು ಇವರಿಗೆ ಯಾವುದೇ ರೀತಿಯ ಬ್ಲಡ್ ಗ್ರೂಪಿಂದ ಬ್ಲಡ್ಡನ್ನು ನಾವು ಸ್ವೀಕರಿಸ್ಬೋದು ಅಂತ. ರಕ್ತ ಕೆಂಪಾಗಿರಲು ಕಾರಣ ಯಾವುದು? ನಮಗೆಲ್ಲರಿಗೂ ಗೊತ್ತಿದೆ, it's nothing but the haemoglobin ಅಂತ, ಆಪ್ಷನ್ ಬಿ. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ಅಂತ ಕೇಳಿದ್ದಾರೆ ಇಲ್ಲಿ. 100ರಿಂದ 120, 80ರಿಂದ 100, 120ರಿಂದ 140, 30ರಿಂದ 50 ದಿನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, 100ರಿಂದ 120 ದಿನ ಕೆಂಪು ರಕ್ತ ಕಣಗಳು ಜೀವಿಸುತ್ತವೆ ಅಂತ ಹೇಳ್ಬೋದು. ಇನ್ನು ಕೆಂಪು ರಕ್ತ ಕಣಗಳು ಉತ್ಪತ್ತಿಯಾಗುವ ಸ್ಥಾನ ಯಾವುದು ಅಂತ ಕೇಳಿದ್ದಾರೆ. ಟೋಟಲ್ ಬ್ಲಡ್ ಜನರೇಟ್ ಆಗುವಂಥದ್ದು ಎಲ್ಲಿ? It's nothing but option A, ಅಸ್ಥಿ ಮಜ್ಜೆ ಅಂತ ಕರಿತೀವಿ ನಾವು, ಬೋನ್ ಮ್ಯಾರೋ ಅಂತ ಏನು ಕರಿತೀವಿ, ಅಲ್ಲಿ ಬ್ಲಡ್ ಏನಾಗುತ್ತೆ, ಉತ್ಪತ್ತಿ ಆಗ್ತಾ ಇರ್ತದೆ. ನಮ್ಮ ದೇಹದ ಅತ್ಯಂತ ಸಣ್ಣ ಮೂಳೆ ಯಾವುದು ಅಂತ ಕೇಳಿದ್ದಾರೆ. ಟಿಬಿಯಾ, ಸ್ಟೆಪಿಸ್, ಫಿಮೋರ್, ಇಂಕಸ್. ಇಲ್ಲಿ ಸರಿಯಾದಂಥ ಉತ್ತರ option B, that is stapes ಅಂತ. ರಕ್ತವನ್ನು ಈ ಅಂಗಾಂಶ ಎಂದು ಪರಿಗಣಿಸಲಾಗಿದೆ. ಇದು ಸಂಯೋಜಕ ಅಂಗಾಂಶನ, ನರ ಅಂಗಾಂಶನ, ಸ್ನಾಯು ಅಂಗಾಂಶನ ಅಥವಾ ಅನುಲೇಪಕ ಅಂಗಾಂಶ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಇದು ಸಂಯೋಜಕ ಅಂಗಾಂಶ ಅಂತ ಹೇಳ್ಬೋದು. ನರ ಅಂಗಾಂಶದ ರಚನೆಯ ಹಾಗೂ ಕಾರ್ಯದ ಮೂಲ ಘಟಕ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನೆಫ್ರಾನ್, ನ್ಯೂರಾನ್, ಸೈಟಾನ್, ಆಕ್ಸಾನ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ನ್ಯೂರಾನ್ ಅಂತ ಹೇಳ್ಬೋದು. ಐಚ್ಛಿಕ ಸ್ನಾಯುಗಳಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಹೃದಯ, ಶ್ವಾಸಕೋಶ, ವಫೆ, ಕಾಲುಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಕಾಲುಗಳು ಅಂತ. ಐಚ್ಛಿಕ ಸ್ನಾಯು ಅಂದರೆ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಅದನ್ನು ಯಾವಾಗ ಬೇಕಾದರೂ ಆಪ್ರೇಟ್ ಮಾಡ್ಬೋದು ಅಂತ. ಓಕೆ, ನರಗಳ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? ಅಂಕಾಲಜಿ ಅಲ್ಲ, oncology is the study of cells. Okay, oncology ಅಂದರೆ ಅರ್ಬುದ ರೋಗ, ಕ್ಯಾನ್ಸರ್ ಕುರಿತು ಅಧ್ಯಯನ ಮಾಡುವಂಥದ್ದು oncology. Gerontology is different, neurology is different, zoology is different. Here ನರಗಳ ಅಧ್ಯಯನಕ್ಕೆ ಸಂಬಂಧಪಟ್ಟಿದ್ದು ನ್ಯೂರಾಲಜಿ ಅಂತ ಹೇಳ್ಬೋದು, ಆಪ್ಷನ್ ಸಿ. ಕ್ಯಾಟ್ರಾಕ್ಟ್ ಇದು ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆ ಅಂತ ಹೇಳ್ಬೋದು. ಓಕೆ, ಕ್ಯಾಟ್ರಾಕ್ಟ್ ಕಿವಿ, ಕಣ್ಣು, ಹೃದಯ, ಮೆದುಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಣ್ಣು. ಚರ್ಮದ ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ಚರ್ಮಕ್ಕೆ ಕಾರಣವಾದಂಥ ವಸ್ತು that is melanin ಅಂತ ಹೇಳ್ತೀವಿ ನಾವು. Here option C is the right answer. ಕ್ಷಯ ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆ ಅಂದರೆ ಈ ಟ್ಯೂಬರ್ಕ್ಯುಲೋಸಿಸ್ ಡಿಸೀಸ್ ಏನಿದೆ ಇವು ನಮ್ಮ ದೇಹದ ಯಾವ ಭಾಗಕ್ಕೆ ಇದು ಅಟ್ಯಾಕ್ ಮಾಡುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಶ್ವಾಸಕೋಶ, ಜಠರ, ಮೂತ್ರಪಿಂಡ, ಚರ್ಮ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಶ್ವಾಸಕೋಶ, ಅಂದರೆ ಲಂಗ್ಸಿಗೆ ಈ ಒಂದು ರೋಗ ಟ್ಯೂಬರ್ಕ್ಯುಲೋಸಿಸ್ TB attack ಮಾಡುತ್ತೆ ಅಂತ ಹೇಳ್ಬೋದು, ಇದು ಡ್ಯಾಮೇಜ್ ಮಾಡುತ್ತೆ. Then ನಮ್ಮ ಜಠರದಲ್ಲಿ ಉತ್ಪಾದನೆಗೊಳ್ಳುವ ಆಮ್ಲ ಯಾವುದು ಅಂತ ಕೇಳಿದ್ದಾರೆ. ಹೈಡ್ರೋಕ್ಲೋರಿಕ್ ಆಮ್ಲ, ಹೈಡ್ರೋಫ್ಲೋರಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಟಾರ್ಟಾರಿಕ್ ಆಮ್ಲ. ಸರಿಯಾದ ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ, HCl ಅಂತ ಕರಿತೀವಿ. Okay, that is option A is the right answer. ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದ್ದಾರೆ. ಅಶ್ರು ಗ್ರಂಥಿ, ನಿರ್ನಾಳ ಗ್ರಂಥಿ, ಪಿತ್ತಕೋಶ, ಲಾಲಾರಸ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಪಿತ್ತಕೋಶ ಅಂತ ಕರಿತೀವಿ ನಾವು. Okay, liver. Then ದೇಹದ ಸಮತೋಲನವನ್ನು ಕಾಪಾಡುವ ಮೆದುಳಿನ ಭಾಗ ಯಾವುದು ಅಂತ ಕೇಳಿದ್ದಾರೆ. ಪಾನ್ಸ್, ಅನುಮಸ್ತಿಷ್ಕ, ಮಹಾಮಸ್ತಿಷ್ಕ, ಮಧ್ಯಮೆರಡು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಅನುಮಸ್ತಿಷ್ಕ ಅಂತ ನಾವೇನು ಕರಿತೀವಿ. ಇದು ನಮ್ಮ ದೇಹದ ಸಮತೋಲನವನ್ನು ಕಾಪಾಡುತ್ತೆ. ಮೂತ್ರಜನಕಾಂಗಗಳಲ್ಲಿ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರೊಲ್ಯಾಕ್ಟಿನ್, ವ್ಯಾಸೋಪ್ರೆಸಿನ್, ಆಕ್ಸಿಟೋಸಿಸ್, ಅಡ್ರಿನಾಲಿನ್ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ವ್ಯಾಸೋಪ್ರೆಸಿನ್ ಅನ್ನುವಂಥ ಒಂದು ಹಾರ್ಮೋನು ನಮ್ಮ ಮೂತ್ರ ಜನಕಾಂಗಗಳ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುತ್ತದೆ ಅಂತ ಹೇಳ್ಬೋದು, ಆಪ್ಷನ್ ಬಿ. Then ಗೆರಂಟಾಲಜಿ ಈ ಅಧ್ಯಯನಕ್ಕೆ ಸಂಬಂಧಿಸಿದೆ. ವಯಸ್ಸಾಗುವಿಕೆ, ಜೀವಕೋಶಗಳ ಬೆಳವಣಿಗೆ, ಪಕ್ಷಿಗಳು, ತರಕಾರಿಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ವಯಸ್ಸಾಗುವಿಕೆ. ಇದಕ್ಕೆ ಗೆರಂಟಾಲಜಿ ಅಂತ ನಾವು ಕರಿತೀವಿ. Then ಬಿಳಿ ರಕ್ತ ಕಣಗಳ ಕಾರ್ಯ ಏನು? ರಕ್ತ ಹೆಪ್ಪುಗಟ್ಟುವುದು, ಚಯಾಪಚಯ ಕ್ರಿಯೆ, ಆಮ್ಲಜನಕ ಸಾಗಣೆ, ಪ್ರತಿಕಾಯಗಳನ್ನು ತಯಾರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಪ್ರತಿಕಾಯಗಳನ್ನು ರೆಡಿ ಅಂದರೆ ಪ್ರತಿಕಾಯ ಅಂದರೆ ಆ್ಯಂಟಿಬಾಡೀಸ್ ರೆಡಿ ಮಾಡ್ತಕ್ಕಂಥದ್ದು. ಈ ಬಿಳಿ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಒಂದಿಷ್ಟು ಈ ಬಾರ್ಡರಲ್ಲಿ ನಮ್ಮ ಸೈನಿಕರು ಹೇಗೆ ದೇಶವನ್ನು ಕಾಯ್ತಾರೆ ಹಾಗೆ ನಮ್ಮ ದೇಹದಲ್ಲಿ ಸೈನಿಕರಂತೆ ಕಾರ್ಯನಿರ್ವಹಿಸ್ತವೆ. ನಮ್ಮ ಮೇಲೆ ಅಟ್ಯಾಕ್ ಆಗತಕ್ಕಂಥ ಫಾರಿನ್ ಬಾಡೀಸ್ಗೆ ವಿರುದ್ಧವಾಗಿ ಆ್ಯಂಟಿಬಾಡೀಸನ್ನು ರೆಡಿ ಮಾಡಿ ಅವುಗಳಿಗೆ ಕೌಂಟರ್ ಅಟ್ಯಾಕನ್ನು ಮಾಡ್ತವೆ. So this is then ರಕ್ತದ ಒತ್ತಡ ಕಂಡುಹಿಡಿಯುವ ಸಾಧನ ಯಾವುದು ಅಂತ ಕೇಳಿದ್ದಾರೆ. Lactometer not, fathometer not, stethoscope no. Here the right answer is option D, that is sphygmomanometer ಅಂತ. BP ಅನ್ನು ಕಂಡುಹಿಡಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಮಷೀನ್ that is sphygmomanometer ಅಂತ ಹೇಳ್ಬೋದು. Then ಇರುಳು ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಓಕೆ, ಕ್ಯಾಲ್ವಿನ್ ಚಕ್ರ, ಆರ್ಥಲಿನ್ ಚಕ್ರ, ಇಂಗಾಲ ಚಕ್ರ, ಜೈವಿಕ ಚಕ್ರ. ಇಲ್ಲಿ ಸರಿಯಾದ ಉತ್ತರ option A, that is Calvin ಚಕ್ರ. Then ಇರುಳು ಪ್ರಕ್ರಿಯೆಯು ನಡೆಯುವ ಭಾಗ ಎಲ್ಲಿ, ಯಾವ ಭಾಗದಲ್ಲಿ ನಡೆಯುತ್ತೆ ಇದು ಅಂತ ಕೇಳಿದ್ದಾರೆ. ಗ್ರಾನ, ಸ್ಟ್ರೋಮಾ, ಹರಿದ್ರೇನು, mesophyll. Right answer is option B, that is stroma. Okay, then ಹೂವಿನ ಗಂಡು ಪ್ರಜನನಾಂಗಗಳ ಸಮೂಹಕ್ಕೆ ಏನಂತ ಕರಿತೀವಿ? ಕೇಸರ, ಶಲಾಕಾಗ್ರ, ಅಂಡಾಶಯ, ಅಂಡಕಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಕೇಸರ ಅಂತ ಹೇಳ್ಬೋದು. Then ಹೂವಿನ ಹೆಣ್ಣು ಪ್ರಜನಾಂಗಗಳ ಸಮೂಹಕ್ಕೆ ಏನಂತ ಕರೀತಾರೆ? ಕಾರ್ಪೆಲ್, ಕೇಸರ, ಪುಷ್ಪಪತ್ರ, ಪುಷ್ಪಪೀಠ. ಇಲ್ಲಿ ಸರಿಯಾದಂಥ ಉತ್ತರ option A, that is carpel. Then ದ್ಯುತಿ ಸಂಶ್ಲೇಷಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ಅಂದರೆ ಫೋಟೋಸಿಂಥಸಿಸ್ ಪ್ರೊಸೆಸ್ಸಲ್ಲಿ ಯಾವ ಒಂದು ಗ್ಯಾಸ್ ರಿಲೀಸ್ ಆಗುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is carbon dioxide. Okay, then ಶಿಲೀಂಧ್ರಗಳಿಗೆ ಆಹಾರವನ್ನು ಹೀರಲು ಸಹಾಯಕವಾಗಿರುವ ಭಾಗ ಯಾವುದು ಅಂತ ಕೇಳಿದ್ದಾರೆ. ಅಸ್ಟೋರಿಯಾಗಳು, ಹೈಫೈಗಳು, ವೆಲಾಮೆನ್, ರೋಮಬೇರುಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಹೈಫೈಗಳು ಅಂತ ನಾವು ಹೇಳ್ಬೋದು. ಮಾನವನ ಹಲ್ಲಿನ ದಂತಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ 21 23 divided by 21 into 2 is equal to 32. ಇಲ್ಲಿ ಒಂದು ಫಾರ್ಮುಲಾ ಇದೆ, ಇದಿಲ್ಲಿ ಸರಿಯಾದಂಥ ಉತ್ತರ option A, that is okay. Then ಕೀಟಾಹಾರಿ ಸಸ್ಯಗಳು ಕೀಟಗಳಿಂದ ಪಡೆಯುವ ಒಂದು ಪೋಷಕಾಂಶ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಜಲಜನಕಯುಕ್ತ ವಸ್ತುಗಳು, ಇಂಗಾಲಯುಕ್ತ ವಸ್ತುಗಳು, ಆಕ್ಸಿಜನ್ಯುಕ್ತ ವಸ್ತುಗಳು, ಸಾರಜನಕಯುಕ್ತ ವಸ್ತು. ಇಲ್ಲಿ ಸರಿಯಾದಂಥ ಉತ್ತರ ಸಾರಜನಕಯುಕ್ತ ವಸ್ತುಗಳನ್ನು ಪಡೀಲಿಕ್ಕೆ ಕೀಟಗಳು ಏನು ಮಾಡ್ತವೆ, ಸಸ್ಯಾಹಾರಿ ಕೀಟಗಳು. Yes, option D is the right answer. And ಇಲ್ಲಿ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಂತ ಕೇಳ್ತೀವಿ, ಅವಕ್ಕೆ ಒಂದು ಸಾರಜನಕಯುಕ್ತ ಅಂಶಗಳು ಬೇಕಾದರೆ ಅವು ಏನು ಮಾಡ್ತವೆ, ಕೀಟಗಳ ಮುಖಾಂತರ ಪಡ್ಕೊತವೆ ಅಂತ ಹೇಳ್ಬೋದು.
ಇನ್ನು ಅಪ್ಪು ಸಸ್ಯಗಳಲ್ಲಿರುವ ತೂಗಾಡುವ ಬೇರುಗಳಲ್ಲಿರುವ ಅಂಗಾಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is velamen ಅಂಗಾಂಶ ಅಂತ ಹೇಳ್ಬೋದು. Then ಕಲ್ಲು ಹೂವಿನಲ್ಲಿ ಕೂಡು ಜೀವಿಸುವ ಸಸ್ಯಗಳು ಯಾವುವು ಅಂತ. Okay, here the right answer is option C, that is ಪಾಚಿ ಮತ್ತು ಶಿಲೀಂಧ್ರ. ಓಕೆ, ಹಲ್ಲನ್ನು ಆಧರಿಸಿರುವ ಗಟ್ಟಿ ವಸ್ತು ಯಾವುದು ಅಂತ. ನಮ್ಮ ಹಲ್ಲನ್ನು ಆಧರಿಸಿರುವ ಗಟ್ಟಿ ವಸ್ತು ಯಾವುದು ಅಂತಂದರೆ it's nothing but enamel. Option C is the right answer and this is the hardest part of our body ಅಂತ ಹೇಳ್ಬೋದು ನಾವು. Option, okay, sorry, here dentin. Okay, that is the hardest part of the body is enamel. Okay, here the ಹಲ್ಲನ್ನು ಆಧರಿಸಿರುವ ಗಟ್ಟಿ ವಸ್ತು ಡೆಂಟಿನ್ ಅಂತ ಹೇಳ್ಬೋದು. ಆ್ಯಂಡ್ ಮಾನವನ ದೇಹದಲ್ಲಿ ಅತಿ ತೂಕವನ್ನು ಹೊಂದಿದ ಅಂಗ ಯಾವುದು ಅಂತ ಕೇಳಿದ್ದಾರೆ. ಮೆದುಳು, ಯಕೃತ, ಹೃದಯ ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಹೃದಯ. ಓಕೆ, ಹಸುವಿನ ದೇಹದಲ್ಲಿರುವ ಜೀರ್ಣಚೀಲಗಳು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option C, that is 4. Okay, then ರಕ್ತನಾಳಗಳನ್ನು ಹೊಂದಿರದ ಚರ್ಮದ ಮೇಲ್ಪದರಿಗೆ ಏನಂತ ಕರಿತೀವಿ? ಎಪಿಡರ್ಮಿಸ್ ಅಂತ ಕರಿತೀವಿ ನಾವು. Okay, then option A is the right answer. ಲಾಲಾರಸದಲ್ಲಿರುವ ಕಿಣ್ವ ಯಾವುದು ಅಂತ ಕೇಳಿದ್ದಾರೆ. Okay, that is amylase, lipase, sucrase, maltase. ಸರಿಯಾದ ಉತ್ತರ option A, that is amylase ಅಂತ ಹೇಳ್ಬೋದು. Then ಸಣ್ಣ ಕರುಳಿನಲ್ಲಿರುವ ಬೆರಳಿನ ಆಕಾರದ ರಚನೆಯನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಕಿಸ್ಟಿ, ವಿಲ್ಲೈಗಳು, ಮೆದೋಜೀರಕ ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ವಿಲ್ಲೈಗಳು ಅಂತ ಕರಿತೀವಿ. ಈ ವಿಲ್ಲೈಗಳು ಏನು ಕೆಲಸ ಮಾಡ್ತಾವಂದರೆ ಜೀರ್ಣವಾದಂಥ ಆಹಾರದಿಂದ ಒಂದು what you call ಅದನ್ನು ಅಬ್ಸರ್ವ್ ಮಾಡ್ತವೆ ಆಹಾರವನ್ನು. Okay, that is the function of this villi. Then ಹಿಮೋಡಯಾಲಿಸಿಸ್ನ ಕ್ರಿಯೆ ಏನು ಅಂತ. ಇಲ್ಲಿ ವಿಸರಣೆ, ಅಭಿಸರಣೆ, ಎ ಆ್ಯಂಡ್ ಬಿ ಯಾವುದೂ ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಅಭಿಸರಣೆ ಅಂತ. ಜೀವಕೋಶದ ಶಕ್ತಿ ಉತ್ಪಾದನೆ ಕೇಂದ್ರ ಯಾವುದು? ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ it's nothing but mitochondria ಅಂತ ಹೇಳ್ಬೋದು. Option C is the right answer. And ಜೀವಕೋಶದ ಆತ್ಮಹತ್ಯಾ ಸಂಚಿಕೆಗಳಂತ ಯಾವ್ದಕ್ಕೆ ಕರೀತಾರೆ ಅಂತಂದರೆ it's nothing but lysosomes. Okay, option A is the right answer. ಜೀವಕೋಶದ protein ಕಾರ್ಖಾನೆ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಎಲ್ಲಿ ಪ್ರೋಟೀನ್ ರೆಡಿ ಆಗುತ್ತೆ ಅಂದರೆ it's nothing but option A, ribosome ಅಂತ ಪ್ರೋಟೀನ್ ಕಾರ್ಖಾನೆ ಅಂತ ಕರೀತಾರೆ ಇದಕ್ಕೆ. ಆ್ಯಂಡ್ ವಯಸ್ಕ ಆರೋಗ್ಯವಂತ ಮಾನವರ ಮೆದುಳಿನ ತೂಕ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. 200 grams, 1400 grams, 500 grams, 1250 grams. ಸರಿಯಾದ ಉತ್ತರ option B, that is 1400 grams. 1400 ಗ್ರಾಮ್ಗಳು ಇರ್ತವೆ ಮೆದುಳಿನ ತೂಕ.
ಆ್ಯಂಡ್ ಮಾನವನ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹವನ್ನು ಕಡಿಮೆ ಮಾಡುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ಕಬ್ಬಿಣ, ಸತು, ಬೆಳ್ಳಿ, ಮ್ಯಾಗ್ನೇಷಿಯಂ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಸತು ಅಂತ ಹೇಳ್ಬೋದು. ಓಕೆ, then ಒಬ್ಬ ವ್ಯಕ್ತಿಗೆ ಸತತವಾಗಿ ಕೆಮ್ಮು, ರಾತ್ರಿ ವೇಳೆಯಲ್ಲಿ ಜ್ವರ ಕಾಣಿಸಿಕೊಳ್ಳುವುದು, ಹಸಿವಾಗದಿರುವುದು, ಊಟ ಸೇರದಿರುವುದು, ಬಳಲಿಕೆ ಇದ್ದು ಆ ವ್ಯಕ್ತಿ ಯಾವ ರೋಗದಿಂದ ಬಳಲುತ್ತಿದ್ದಾನೆ ಅಂತಂದರೆ it's nothing but tuberculosis, ಕ್ಷಯ ರೋಗ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ option D is right answer. And ಅತಿಯಾದ ಗಣಿಗಾರಿಕೆ ನಡೆಸುವಂಥ ಪ್ರದೇಶದಲ್ಲಿ ವಾಸಿಸುವ ಜನರು ಈ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಸಿಲಿಕಾಸಿಸ್, ಆಸ್ಬೆಸ್ಟಾಸಿಸ್, ಸೈಕಾಸಿಸ್, ಆರ್ಥರೈಟಿಸ್. ಇಲ್ಲಿ ಸರಿಯಾದ ಉತ್ತರ option A, that is silicosis ಅಂತ ಹೇಳ್ಬೋದು. ಕ್ಯಾನ್ಸರ್ ರೋಗದ ಚಿಕಿತ್ಸೆಯಲ್ಲಿ ಬಳಸುವ ವಿಕಿರಣ ಸಮಸ್ಥಾನಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವಿಕಿರಣ ಸೋಡಿಯಂ 24, ವಿಕಿರಣ ಫಾಸ್ಫರಸ್ 30, ವಿಕಿರಣ ಕೋಬಾಲ್ಟ್ 60, ಯುರೇನಿಯಂ 235. ಇಲ್ಲಿ ಸರಿಯಾದ ಉತ್ತರ ವಿಕಿರಣ cobalt 60, option C is the right answer. Then ಅನ್ನನಾಳ ಮತ್ತು ದೇಹದ ಹೊರಭಿತ್ತಿಯ ನಡುವೆ ಮಿಥ್ಯಾ ಸ್ಥಳಾವಕಾಶ ಎಂಬ ದ್ರವ ತುಂಬಿದ ಕುಹರವನ್ನು ಹೊಂದಿರುವ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option B, that is hydra ಅಂತ ನಾವು ಹೇಳ್ಬೋದು. Then DNAಯ ಜೊತೆ ಜೋಡಿ ತಿರುವು ಸುರುಳಿ ಪಡಿರೂಪವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ, DNA ring ಅದನ್ನು ಯಾರು ನಮಗೆ ಇಂಟ್ರೊಡ್ಯೂಸ್ ಮಾಡಿದರು, ತಿಳಿಸಿದರು ಅಂತ ಕೇಳಿದರೆ ಸರಿಯಾದ ಉತ್ತರ option B, that is Watson and Crick ಅಂತ ಕರಿತೀವಿ ನಾವು. Then ಮೂತ್ರಜನಕಾಂಗಗಳಿಂದ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ವಾಸೋಪ್ರೆಸಿನ್ ಅಂತ. That is the right answer. And ಪರಿವರ್ತಿತ ಚಾಪದ ಭಾಗಗಳನ್ನು ಕ್ರಮವಾಗಿ ಸಂದೇಶ ಹಾದು ಹೋಗುವ ಮಾರ್ಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಗ್ರಾಹಕ ಜ್ಞಾನವಾಹಿನ ನರಕೋಶ, ಸಂಬಂಧ ನರಕೋಶ, ಕ್ರಿಯಾವಾಹಿನರ ಮತ್ತು ಕಾರ್ಯನಿರ್ವಾಹಕ ಅಂತ ಹೇಳ್ಬೋದು. Then ಅನೇಕ ಕಾನೂನುಬದ್ಧ ವಿವಾದಗಳನ್ನು ಅತ್ಯಂತ ಸಮರ್ಪಕವಾಗಿ ಪರಿಹರಿಸಲು ಸಹಾಯ ಮಾಡುವ ತಂತ್ರಜ್ಞಾನ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಪುನರ್ ಸಂಯೋಜಿತ DNA ತಂತ್ರಜ್ಞಾನ, DNA ಬೆರಳಚ್ಚು ತಂತ್ರಜ್ಞಾನ, gel electrophoresis, CNR Rao. Okay, ಇಲ್ಲಿ ಸರಿಯಾದಂಥ ಉತ್ತರ option B, that is DNA ಬೆರಳಚ್ಚು ತಂತ್ರಜ್ಞಾನ ಅಂತ ನಾವು ಕರಿತೀವಿ. ಫಿಂಗರ್ ಪ್ರಿಂಟ್ಸ್ ಕಂಟಿನ್ಯೂರ್ ಆಗಿರ್ಬೋದು, ಎಲ್ಲಾದರೂ ಏನಾದರೂ ಕ್ರಿಮಿನಲ್ ಅಫೆನ್ಸ್ ಆದಾಗ ಇವುಗಳನ್ನು ಯೂಸ್ ಮಾಡ್ತಾರೆ.
Then ಉಸಿರಾಟ ಒಂದು ಸ್ಫೋಟಕ ದಹನ, ತೀವ್ರ ದಹನ, ತಂತಾನೆ ದಹನ, ನಿಧಾನ ದಹನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ ತೀವ್ರ ದಹನ ಅಂತ ಹೇಳ್ಬೋದು. Then ಜೀವಕೋಶದಲ್ಲಿ ಸೆಂಟ್ರಿಯೋಲ್ನ ಕಾರ್ಯ ಇದಾಗಿದೆ. ಇದರ ಕೆಲಸ ಏನು? ರಾಸಾಯನಿಕಗಳನ್ನು ಸ್ರವಿಸುತ್ತದೆ, ಪ್ರೋಟೀನ್ನ ಸಂಶ್ಲೇಷಣೆ ಮಾಡುತ್ತದೆ, ಕೋಶ ವಿಭಜನೆಗೆ ಸಹಾಯ ಮಾಡುತ್ತದೆ, ಕೋಶದಲ್ಲಿನ ಸಾಯುವ ವಸ್ತುಗಳನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕೋಶ ವಿಭಜನೆ, ಸೆಲ್ ಡಿವಿಷನ್ಗೆ ಇದು ಏನು ಮಾಡುತ್ತೆ? ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. Then ದೇಹದಲ್ಲಿ ಆಹಾರವನ್ನು ಬಳಸಿಕೊಳ್ಳುವ ಪ್ರಕ್ರಿಯೆ ಹೆಸರು ಏನು? ಆಹಾರ ಸೇವನೆ, ಪೋಷಣೆ, ವಿಸರ್ಜನೆ, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ಪೋಷಣೆ ಅಂತ ಹೇಳ್ಬೋದು. Then question number 67, ಮಾನವನ ದೊಡ್ಡ ಕರುಳಿನಲ್ಲಿ ಕಾರ್ಬೋಹೈಡ್ರೇಟನ್ನು ಜೀರ್ಣಿಸುವ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪ್ಲಾಸ್ಮೋಡಿಯಂ, ನೆರಳೆ ಬ್ಯಾಕ್ಟೀರಿಯಾ, ಇಸ್ಟೀರಿಯೋಸಿಯೋ ಕೋಲೈ, ಎಂಟಮೀಬಾ. ಇಲ್ಲಿ ಸರಿಯಾದಂಥ ಉತ್ತರ ಇಸ್ಟೀರಿಸಿಯೋ ಕೋಲೈ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾ ಇದು ಕಾರ್ಬೋಹೈಡ್ರೇಟನ್ನು ಜೀರ್ಣಿಸುವ ಕೆಲಸವನ್ನು ಮಾಡುತ್ತೆ. ಆ್ಯಂಡ್ ಕ್ವಶನ್ ನಂಬರ್ 68, ಮಾನವನ ಯಾವ ಅಂಗಕ್ಕೆ ಹೆಚ್ಚು ಆಕ್ಸಿಜನ್ ಅವಶ್ಯಕತೆ ಇದೆ? ಓಕೆ, ಅಂದರೆ ಶ್ವಾಸಕೋಶ, ಹೃದಯ, ಯಕೃತ್, ಮೆದುಳು. ಇಲ್ಲಿ ನಮ್ಮ ದೇಹದ ಅಂಗಕ್ಕೆ ಹೆಚ್ಚು ಆಕ್ಸಿಜನ್ ಬೇಕಾಗಿರೋದು ಮೆದುಳಿಗೆ, ಬ್ರೈನಿಗೆ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ. ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ, ಇದಿಷ್ಟು ನಿಮ್ಮ ಎಕ್ಸಾಮಿಗೆ ಒಂದಿಷ್ಟು ಬಹುಮುಖ್ಯವಾದ ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, then share the video with your friends. Till then, take care, thank you.